ನನ್ನ ನೆನಪು ಬಿಟ್ಟೇನ?
ಹಾ,
ಕೆಟ್ಟ ಕನ್ಸು ಸುಂದರ, ಕೆಟ್ಟ ಕನ್ಸು.
ಯಾಕೆ ಕಣ್ಸ? ಹಾ,
ಸರಿ, ಗೆಜ್ಜೆ ಶಬ್ದ.
ಶಬ್ದ.
ನಾನ್ ನೆನ್ಪಿಟ್ಟೇನ ನಾನ್ ನೆನ್ಪಿಟ್ಟೇನ ಅಂತ ಕೇಂದಿತ್ತು. ವಿಚಿತ್ರಾಕೃತಿ ನಂಗೆ ಎದುರಿಗೆ ಸುಂದರ.
ನೀ ಹೆದರ್ಕೊಂಬಾರ್ದು, ನಾನು ಹೆದರ್ತಿಯಲ್ಲ ಮಾರ. ಏ ಪುಣ್ಯಾತ್ಮ, ಎಂತ ಆತ್ ನಿಂಗೆ?
ಸುಂದರ ಭೂತ ಇತ್ತ.
ಗ್ಯಾಜಿ ಸೌಂಡ್ಗೆ ಎಂತ ಗಡ.
ಹೌದು ಹೌದು.
ನಿನ್ನ ರಾತ್ರಿ ಅಲ್ಲ ಸ್ವಾಮಿ ಕೊರಗಜ್ಜ ಯಕ್ಷಗಾನ ಕೊಂಡ್ಕ ಬಂದ ದೇವರ ಮಾತ ಗಾಳಿ ಬೀಸತ್ತ ಭೂತ ತೋರುತ್ತಂತ್ಯ.
ಎಲ್ಲ ಓಯ್,
ಎಲ್ಲಿ ಹೆಕ್ಕ ತಿಂಬರ ಮಾರ.
ಅಯ್ಯೋ, ಆಚೆ ಹುಚ್ಚಿತ್ತು.
ನನಗೂ ಮನಿ ಕಂಬಿಡುದಿಲ್ಲ, ನೀನು ಮನಿ ಕಂಡ್ಕಾವುದಿಲ್ಲ.
ಏ, ಈಗಾಗಲೇ ನಂಗೆ ಒಬ್ಬನೇ ಬಿಟ್ಟು.
ಮಗು ಇಲ್ಲ ಅಂದಲ್ಲ, ಎಷ್ಟೋ ಜನ ಮದುವೆ ಆದರೆ ಮಕ್ಕಳಿಲ್ಲ ಪಾಪ. ಈಗ ಗಂಡ ಹೆಂಡತಿಗೆ ಮಗು, ಹೆಂಡತಿ ಗಂಡಂಗೆ ಮಗು ಅಷ್ಟೇ. ಒಂದು ಗಂಡು ಮಗು ಒಂದು ಹೆಣ್ಣು ಮಗು ಅಷ್ಟೇ.
ಅಲ್ಲ, ನಿಮ್ಮ ಜೀವಮಾನದಂಗೆ ಇವತ್ತೊಂದು ಒಳ್ಳೆ ಮಾತಾಡ್ರಿ ಕಾಣಿ. ಇದು ಒಂದು ನ್ಯಾಯವಾದ ಮಾತು. ಆರು ಮಕ್ಕಳಿಲ್ಲ ಅಂತಂದು ಚಿಂತೆ ಇದ್ದೇ ಇತ್ತಲ್ಲ.
ನಾಂಗಾರ ಸೆಕೆಂಡ್ ಹ್ಯಾಂಡ್ ಮದುವೆ ಅತ್ತೆ ಅಂತ ಮರೆ.
ಆ ಸೆಕೆಂಡ್ ಹ್ಯಾಂಡ್ ಮದುವೆ ನಾ ಹೇಳ್ದ ಆತ್ಮನ್ ಬಂದ ಇದನ್ನು ಹೇಳ್ತಲ್ಲ, ನನ್ನ ಕಾಮತೆ.
ಹಾ, ಓ,
ಆಗ ಬಾರಿ ಚಂದ ಇದೆ, ಹಾಗಿದ್ದೀನಿ ನೀವು ಮದುವೆ ನಿಮ್ ಗಂಡು ಹೊಟ್ಟಿ ಐತಂತ ಹಾಗಿರ್ಲಿಲ್ಲ.
ನಾನ್ ಮತ್ತೆ ಹ್ಯಾಂಗಿದ್ದಿ ಚಂದ ಇಲ್ಲ, ಡೈರಿ ಸೂರ ಅಂದ್ರೆ ಹ್ಯಾಂಗಿದ್ದಿ ಕಾಣ್ ಇರ್ಕಾಣ್.
ಅಯ್ಯಯ್ಯ, ನಿಮ್ಮ ಚಂದಕ್ಕಿಷ್ಟು ಬೆಂಕಿ ಹಾಕ. ನಿಮ್ ಚಂದ ಗಂಡ ನಮ್ಮ ಅಲ್ಲ ಇವತ್ತು ಅಷ್ಟು ದೂರಿಂದ ಹಾಡಿದ ನಡ್ಕ ಒಪ್ಪತ್ತಿಗೆ. ಅಯ್ಯೋ ದೇವ್ರೆ, ನಾನು ಒಳಗೆ ಇಟ್ಕೊಂಡು ನಾನು ನನ್ನ ದೋಸ್ತಿರ ಹತ್ರ ಎಲ್ಲ ಹೇಳುದು ಕೊಂಡೊಳೆ ಕೊಪ್ಪರು ಲಕ್ಷಣ ಇತ್ತು, ಕಿಚ್ಚಡು ಶೂ ಮತ್ತೆ ಒಂದ್ ಇಷ್ಟೇ ಹತ್ರದ್ದು.
ನೀನ್ ಆವಲ್ಲಿ ಬಿಟ್ಟು ಹೋದಲ್ಲ ಆಸ್ಪತ್ರೆ, ಅಲ್ಲೇ ಬಾ ಮರ.
ಗೌರ್ಮೆಂಟ್ ಆಸ್ಪತ್ರೆ ಬೈಂದೂರು ಗೌರ್ಮೆಂಟ್ ಆಸ್ಪತ್ರೆ ಅಂತ ಹೇಳಿ
ಇದು ಬೈಂದೂರು ಗೌರ್ಮೆಂಟ್ ಆಸ್ಪತ್ರೆ, ಕೆಂಪು ಬೋರ್ಡ್ ಅಲ್ಲ. ಹಾ, ಅಲ್ಲಿಗೆ ಬಾ. ಹೌದೌದು.
ಎಂತ ಹೌದೌದು, ಗುಲಾಬಿ ಸ್ಕ್ಯಾನಿಂಗ್ ಮಾಡ್ಕೊ ಹೋಯ್ತಲ್ಲ ಆಗಲ್ಲ, ಗುಲಾಬಿ ಪೇಷಂಟ್ ಅಂತ ಹೇಳಿ.
ಕಡೆ ನೀನ ಎಂತ ಮೂರ್ತಿ ಕತ್ತೆ ದೂರ ಹಾಕತ್ತೆ.
ಮೂಗ್ ಕೊಚ್ಚಕಂದ್ರೆ ನಾ ನಾನು
ಅದ ಗುಲಾಬಿ ಪೇಷಂಟ್ ಎಂತ ಆಯ್ತ?
ನಾನೇ ಕಂಡಿದೆ, ಸ್ವಲ್ಪ ದಪ್ಪ ಹೇಳಿ.
ಸ್ವಲ್ಪ ದಪ್ಪಕ್ಕಿದ್ದಾಳಲ್ಲ.
ಹೌದಾ?
ದಪ್ಪಗಿದ್ದು ನಿಮ್ಮ ಅಜ್ಜಿ.
ಆ ಅದೆಂತ ಮರ್ಸನ್ ಗಂಡಿ ಅಲ್ದ? ಅಯ್ಯೋ ಹೊಟ್ಟೆಯನ್ನು ಮರ್ಸನ್ ಗಂಡಿ ಅಂದ್ರೆ ಆಸ್ಪತ್ರೆಗೆ ತಕ್ಕೋದಿ ಮಾರ.
ಸುಖ ಇಲ್ಲ, ಹೊಸ ಅಂತ ಬಂತು.
ಓ ಹೊತ್ತಿಗೆಲ್ಲ ಖರ್ಚು ಉಳಿತಂದ್ರೆ ಗೆಂಡಿ ಹಾಗೆ ಬರ್ಲಿ ಅಂದ್ರೆ ತಕ್ಕೋದಿ, ಮರ್ಸನ್ ಗೆಂಡಿ ಅಲ್ಲದ. ಅದು ಅವಳಿ ಜವಳಿ ಮಕ್ಕಳ ಮಾರಯ್ಯ.
ಸತ್ಯ ಧರ್ಮವ ನ್ಯಾಯ ನೀತಿಗಳ ಉಳಿಸುವ ಸಂಕಲ್ಪ ಮಾಡಿಹೆ ನೀ. ಪರಶುರಾಮನ ಸೃಷ್ಟಿಯ ನೆಲದೊಳು ಅವತಾರ ಎತ್ತಿದ ದೈವವು ನೀ.
ಕರಿನ ಕರಿನ ನಿಮ್ಮ ಸ್ವಾಮಿ ಭಕ್ತಿ ನಾನು ಕಾಣ್ತಾ ಕರಿನ.
ಭರತಖಂಡದ ಭೂಮಿ, ಪರಶುರಾಮನ ಸೃಷ್ಟಿ, ನಾಗರ ನೆಲೆಬೀಡು, ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ, ಕೊಲ್ಲೂರು ಮೂಕಾಂಬಿಕಾ, ಸೌಕೂರು ದುರ್ಗಾ ಪರಮೇಶ್ವರಿ, ಕತ್ರಿ ಮಂಜುನಾಥ ಸ್ವಾಮಿ, ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ, ಪೊಳಲಿ ರಾಜರಾಜೇಶ್ವರಿ, ಸ್ಥಳದೈವವಾದ ಮಾಲಿಂಗೇಶ್ವರ. ಪರಶಿವನ ಆಜ್ಞೆಯಂತೆ ನಂದಿಗೇಶ್ವರ, ವೀರಭದ್ರ, ಬೊಬ್ಬರಿಯ, ಐಗುಳಿ ಸಪರಿವಾರ ದೈವಗಳಿಂದ ಅಡುಗೂಡಿಕೊಂಡು ಈ ಸೋಮನಾಥಪುರದಲ್ಲಿ ನೆಲೆಯಾಗಿ ನಿಂತ ಈ ದೈವ ಶ್ರೀ ಸ್ವಾಮಿ. ಪರಶುರಾಮ ಸೃಷ್ಟಿ ಈ ನಾಡ ದೈವಗಳ ಪರಂಪರೆಯಲ್ಲಿ ಮೂಡಣದಿಂದ ಪಡುವಣ, ಬಡಗಿನಿಂದ ತೆಂಕಣಕ್ಕೆ ಕಾಲಕಾಲಕ್ಕೆ ಭೋಗ ಕೊಟ್ಟು ಬಿತ್ತಿದ ಬೆಳೆಯಲ್ಲಿ ಕಟ್ಟಿದ ಜಾನುವಾರು ಹಾಗೂ ಈ ಊರ ಎಲ್ಲ ಕುಟುಂಬಸ್ಥರಿಗೂ ಕ್ಷೇಮ ಕೊಟ್ಟು ಕಾಪಾಡಿದ ಈ ದೈವ ಈ ಸ್ವಾಮಿ. ಮೂಲವಾಗಿ ನಂಬಿದ ಬಳ್ಳಾಲ ಕುಟುಂಬದ ಹಾಗೂ ನನ್ನ ನಂಬಿದ ಊರ ಪರವೂರ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡುವವನು ಈ ಸ್ವಾಮಿ, ಈ ಸ್ವಾಮಿ. ದೈವದ ಆಭರಣ, ಅದರ ತೀರ್ಮಾನ ಈ ನನ್ನ ಗುಡಿಯ ಮೆಟ್ಟಿಲಲ್ಲಿ ನಾನು ಮಾಡ್ತೇನೆ.
ಈ ದೈವ ಮನೆಯ ಮುಖ್ಯಸ್ಥರಾದ ಬಳ್ಳಾಲ ಕುಟುಂಬದಿಂದ ಜೀರ್ಣೋದ್ಧಾರವನ್ನು ಮಾಡಿಸಿಕೊಂಡು ವಿಜೃಂಭಣೆಯಿಂದ ಈ ದೈವ ಸಾನ್ನಿಧ್ಯದ ಉತ್ಸವ ಮಾಡುವುದೇ ಈ ಸ್ವಾಮಿಯ ದೈವ ಸಂಕಲ್ಪ. ದೈವ ಸಂಕಲ್ಪ.